ಏನು?
ಈ ಬಾರಿಯ ಬಿಗ್ ಬಾಸ್ನಲ್ಲಿ ಏನ್ ನಡೀತಿದೆ ಅಂತಾನೆ ಅರ್ಥ ಆಗ್ತಿಲ್ಲ. ಗಿಲ್ಲಿ ಮೇಲೆ ರಿಷಾ ಗೌಡರವರು ಕೈ ಎತ್ತಿ ಹಲ್ಲೆ ಮಾಡಿದ್ದಾರೆ. ಆದರೆ ಬಿಗ್ ಬಾಸ್ನವರು ರಿಷಾರನ್ನು ಎಲಿಮಿನೇಟ್ ಮಾಡ್ತಾರಾ? ಇನ್ನು ಗಿಲ್ಲಿಯ ಮೇಲಿನ ಹಲ್ಲೆ ಬಗ್ಗೆ ಕಿಚ್ಚ ಸುದೀಪ್ ರವರು ಏನ್ ರಿಯಾಕ್ಷನ್ ಕೊಟ್ಟಿದ್ದಾರೆ? ಗಿಲ್ಲಿಯ ತಾಯಿ ಕೂಡ ಇದರ ಬಗ್ಗೆ ನೋವಿನಿಂದ ಮಾತನಾಡಿದ್ದಾರೆ. ಅಸಲಿಗೆ ರಿಷಾ ಗೌಡರವರು ಗಿಲ್ಲಿನ ಟಾರ್ಗೆಟ್ ಮಾಡ್ತಿರೋದು ಯಾಕೆ? ರಿಷಾ ಗೌಡಗೆ ಅಶ್ವಿನಿ ಗೌಡರವರು ತಲೆ ಕೆಡಿಸಿದ್ದಾರಾ? ಎಲ್ಲಾ ವಿವರವನ್ನ ನಾವು ನಿಮಗೆ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ. ಸ್ಕಿಪ್ ಮಾಡದೆ ವಿಡಿಯೋವನ್ನ ಕೊನೆವರೆಗೂ ತಪ್ಪದೆ ನೋಡಿ. ಅದಕ್ಕೂ ಮುನ್ನ ಗಿಲ್ಲಿರವರ ಮೇಲೆ ರಿಷಾ ಗೌಡರವರು ಹಲ್ಲೆ ಮಾಡಿದ್ದು ತಪ್ಪು, ಅವರು ಕೂಡಲೇ ಎಲಿಮಿನೇಟ್ ಆಗ್ಲೇಬೇಕು ಅಂತ ನೀವು ಕೂಡ ಬಯಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ದುರಹಂಕಾರ ಮೆರೆದು ಗಿಲ್ಲಿ ಮೇಲೆ ಹಲ್ಲೆ ಮಾಡಿದ ರಿಷಾ ಗೌಡರವರನ್ನ ಬಿಗ್ ಬಾಸ್ ಮನೆಯಿಂದ ಈ ಕೂಡಲೇ ಒದ್ದು ಹೊರಹಾಕ್ಬೇಕಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸ್ನೇಹಿತರೆ, ಈ ರಿಷಾ ಗೌಡ ಬಿಗ್ ಬಾಸ್ ಒಳಗೆ ಬಂದಾಗ ನಾನು ಅದು ಕಿತ್ ದಬಾಕ್ತೀನಿ, ಇದನ್ನ ಕಿತ್ತು ದಬಾಕ್ತೀನಿ ಅಂತೆಲ್ಲ ಬರೀ ಬಿಲ್ಡಪ್ ಕೊಡ್ತಿದ್ರು. ಆದ್ರೆ ಬಿಗ್ ಬಾಸ್ ಮನೆಗೆ ಬಂದಾಗಿನಿಂದ ಒಂದೇ ಒಂದು ಟಾಸ್ಕ್ ಕೂಡ ಗೆದ್ದಿಲ್ಲ. ಮನೆ ಕೆಲ್ಸಾನೂ ಮಾಡಲ್ಲ. ಕಂಟೆಂಟ್ ಕೊಡಬೇಕು ಅಂತ ಕಿರ್ಚಾಡೋದು ಚೀರಾಡೋದೇ ಕಂಟೆಂಟ್ ಅನ್ಕೊಂಡಿದ್ದಾಳೆ. ಬಂದಾಗಿನಿಂದ ಪ್ರತಿಯೊಬ್ಬರ ಮೇಲೂ ಕೂಡ ಜಗಳ ಆಡ್ತಿದ್ದಾಳೆ. ಈ ರೀತಿ ಜಗಳ ಆಡಿದ್ರೆ ಬಿಗ್ ಬಾಸ್ ಇವಳನ್ನ ಸೇವ್ ಮಾಡ್ಬಿಡ್ತಾರೆ ಅನ್ನುವಂತಹ ಭ್ರಮೆಯಲ್ಲೇ ಬದುಕ್ತಿದ್ದಾಳೆ. ಅಸಲಿಗೆ ಬಿಗ್ ಬಾಸ್ನಲ್ಲಿ ನಡೆದಿದ್ದೇನೆಂದ್ರೆ, ಗಿಲ್ಲಿಯವರು ಸ್ನಾನಕ್ಕಾಗಿ ತುಂಬಾ ಹೊತ್ತು ವೇಟ್ ಮಾಡ್ತಿರ್ತಾರೆ. ಆದ್ರೆ ಈ ರಿಷಾ ಗೌಡರವರು ಬಕೆಟ್ ಕೊಡದೆ ಬಾಗಿಲು ಹಾಕೊಂಡು ಕಾಲ ಕಳೀತಿರ್ತಾರೆ. ಬಕೆಟ್ ಕೊಡ್ಲಿಲ್ಲ ಅನ್ನುವಂತಹ ಕಾರಣಕ್ಕೆ ಅವಳಿಗೆ ಬುದ್ಧಿ ಕಲಿಸೋಣ ಅಂತ ತಮಾಷೆಗಾಗಿ ಅವಳ ಬಟ್ಟೆಗಳನ್ನೆಲ್ಲ ತಂದು ಒಂದು ಕಡೆ ಗುಡ್ಡೆ ಹಾಕ್ತಾನೆ ಗಿಲ್ಲಿ. ಆಗ ಈ ಅವಿವೇಕಿ ರಿಷಾ ಗೌಡ ಜೋರ್ ಜೋರಾಗಿ ಗಿಲ್ಲಿ ಮೇಲೆ ಕಿರ್ಚಾಡ್ತಾ ಬಂದು ಏಕಾಏಕಿ ಗಿಲ್ಲಿ ಭುಜಕ್ಕೆ ಜೋರಾಗಿ ಹೊಡಿತಾಳೆ. ಆಗ ಇಡೀ ಬಿಗ್ ಬಾಸ್ನ ಮನೆ ಒಂದು ಕ್ಷಣ ಗಾಬರಿಯಿಂದ ನೋಡ್ತಾರೆ. ಆದ್ರೂ ಕೂಡ ರಿಷಾ ಗೌಡ ನಿಲ್ಲಿಸದೆ ಗಿಲ್ಲಿ ಮೇಲೆ ಕಿರ್ಚಾಡ್ತಾನೆ. ಸೀದಾ ರೂಮ್ಗೆ ಹೋಗಿ ಗಿಲ್ಲಿ ಬಟ್ಟೆಗಳನ್ನೆಲ್ಲ ಎತ್ಕೊಂಡು ಅದನ್ನ ಸಿಕ್ಕ ಸಿಕ್ಕಾಗೆ ಚೆಲ್ಲಾಪಿಲ್ಲಿ ಮಾಡುತ್ತಾ ಓವರ್ ಆಗಿ ಆಡ್ತಾಳೆ. ಆಗ ಕ್ಯಾಪ್ಟನ್ ಆದ ಧನು ಬಂದು ಯಾಕೆ ಈ ತರ ಮಾಡ್ತಾ ಇದ್ದೀರಾ ಅಂತಾರೆ. ಆದ್ರೂ ಕೂಡ ಹುಚ್ಚುಚ್ಚಾಗಿ ಆಡುತ್ತಾ ಗಿಲ್ಲಿ ಬಟ್ಟೆಗಳನ್ನೆಲ್ಲ ಎಸ್ದಾಡ್ತಾಳೆ. ಆಗ ಅಶ್ವಿನಿ ಗೌಡ ಬಂದು ಗಿಲ್ಲಿ ಮಾಡ್ದ ಅಂತ ನೀವು ಕೂಡ ಅದನ್ನೇ ಮಾಡಿದ್ರೆ ಇಬ್ರಿಗೂ ಏನ್ ವ್ಯತ್ಯಾಸ ಅಂತ ಕೇಳ್ತಾರೆ. ಆದ್ರೂ ಕೂಡ ಅಶ್ವಿನಿ ಮಾತನ್ನ ಕೂಡ ಕೇಳಿಸಿಕೊಳ್ಳದೆ ರಿಷಾ ಗೌಡ ಹಾಫ್ ಮೆಂಟಲ್ ತರ ಆಡ್ತಿರ್ತಾಳೆ. ಆಗ ಗಿಲ್ಲಿ ಬಂದು ಏನ್ ಮಾಡ್ತಿದ್ಯಾ ಅಂತ ಕೇಳಕ್ಕೆ ಬಂದ್ರೆ ಮತ್ತೆ ಗಿಲ್ಲಿಯನ್ನ ತಳ್ಳಿ ಹಲ್ಲೆ ಮಾಡ್ತಾಳೆ ಈ ರಿಷಾ ಗೌಡ.
ಆಗ ರಕ್ಷಿತಾ ರಿಷಾ ಮತ್ತು ಗಿಲ್ಲಿ ಮಧ್ಯೆ ಬಂದು ಜಗಳವನ್ನ ನಿಲ್ಲಿಸ್ತಾಳೆ ಮತ್ತು ರಿಷಾ ಗೌಡನ ಹಿಡ್ಕೊಂಡು ಹೋಗ್ತಾಳೆ. ಆದ್ರೂ ಕೂಡ ಈ ರಿಷಾ ಗೌಡ ದುರಹಂಕಾರ ಮಾತ್ರ ಕಡಿಮೆನೇ ಆಗೋದಿಲ್ಲ. ರಿಷಾ ಇದೆಲ್ಲ ಬೇಕಂತಾನೆ ಮಾಡ್ತಿರೋದು, ಯಾಕಂದ್ರೆ ಅವಳಿಗೆ ಗೊತ್ತು ಹೊರಗಡೆ ಜನ ಗಿಲ್ಲಿನ ತುಂಬಾನೇ ಸಪೋರ್ಟ್ ಮಾಡ್ತಿದ್ದಾರೆ. ಅವಳು ಒಳಗಡೆ ಹೋದಾಗ್ಲೂ ಕೂಡ ಗಿಲ್ಲಿನೇ ಒಂದು ಪ್ಲೇ ಕಾರ್ಡ್ ಆಗೆ ಯೂಸ್ ಮಾಡ್ಕೊಂಡ್ಲು. ಯಾಕಂದ್ರೆ ಅವಳು ಹೇಳ್ತಾಳೆ, ನಾನ್ ನಿನಗೆ ಜೆನ್ಜಿ ಲವ್ ಹೇಳ್ಕೊಡ್ತೀನಿ ಅಂತೆಲ್ಲ ಹೇಳ್ತಾ ಇದ್ಲು. ಹಾಡ್ ಬಂದ್ರೆ ಸಾಕು ಗಿಲ್ಲಿ ಜೊತೆ ಡಾನ್ಸ್ ಮಾಡೋದೇನು ಎಲ್ಲವೂ ಕೂಡ ಮಾಡ್ತಿದ್ಲು. ಆದ್ರೆ ಯಾವಾಗ ಅಶ್ವಿನಿ ಗೌಡರ ಗುಂಪಿಗೆ ಸೇರ್ಕೊಂಡ್ಲೋ ಆಗ್ಲಿಂದ ಗಿಲ್ಲಿ ಗುಂಪು ಕಂಡ್ರೇನೆ ಆಗೋದಿಲ್ಲ ಈ ರಿಷಾ ಗೌಡಗೆ. ಏನಾದ್ರೂ ಒಂದು ಕಿರಿಕ್ ತೆಗಿತಾನೇ ಇರ್ತಾಳೆ. ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಾಗ ಮೊದಲು ಧ್ರುವಂತ್ನ ಟಾರ್ಗೆಟ್ ಮಾಡಿದ್ಲು. ಧ್ರುವಂತ್ನ ಮುಖವಾಡವನ್ನ ಕಳಿಸ್ತೀನಿ ಅಂತೆಲ್ಲ ಹೇಳಿ ಧ್ರುವಂತ್ ಜೊತೆಗೆ ಜೋರ್ ಜೋರಾಗಿ ಕಿಚ್ಚಾಡ್ತಾ ಜಗಳ ಮಾಡಿದ್ಲು. ಆನಂತರ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ನಲ್ಲಿ ಜಾನ್ವಿ ಅವರು ಒಂದು ಟಾಸ್ಕ್ ಸಮಯದಲ್ಲಿ ಹೇಳ್ತಾರೆ, ರಿಷಾರವರು ಚಂದ್ರಪ್ರಭರವರ ಜೊತೆ ಡಾನ್ಸ್ ಆಡೋದು, ತಮಾಷೆ ಮಾಡೋದು ನೋಡೋಕೆ ಸ್ವಲ್ಪ ಮುಜುಗರ ಆಗುತ್ತೆ ಅಂತ. ಅಷ್ಟಕ್ಕೆ ಸುದೀಪ್ ಇದ್ರು ಕೂಡ ಜೋರ್ ಜೋರಾಗಿ ಕಿರ್ಚಾಡ್ಕೊಂಡು ನಾನು ಎಪಿಸೋಡ್ ಆದ್ಮೇಲೆ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಬಿಲ್ಡಪ್ ಕೊಟ್ರು ಈ ರಿಷಾ ಗೌಡ. ಆದ್ರೆ ಏನನ್ನು ಕೂಡ ಮಾಡ್ಲಿಲ್ಲ. ಆನಂತರ ಗಿಲ್ಲಿ ಜೊತೆಗೆ ಮತ್ತು ರಕ್ಷಿತಾಳ ಜೊತೆಗೂ ಕೂಡ ಜಗಳ ಆಡಿದ್ಲು. ಯಾವಾಗ್ಲೂ ಜಗಳ ಆಡೋದಕ್ಕೆ ಕಾಯ್ತಾ ಇರ್ತಾಳೆ. ಮೊನ್ನೆ ಮತ್ತೆ ಗಿಲ್ಲಿ ಮೇಲೆ ಕೋಪ ಮಾಡ್ಕೊಂಡು ಕಣ್ಣೀರು ಹಾಕಿದ್ಲು. ನೀನ್ ಬಂದ ಹೊಸದ್ರಲ್ಲಿ ನನ್ ಜೊತೆ ಎಷ್ಟು ನಗ್ನಗ್ತಾ ಮಾತಾಡ್ಕೊಂಡಿದ್ದೆ ಗಿಲ್ಲಿ, ಆದ್ರೆ ಈಗ ನನ್ ಜೊತೆ ಮಾತಾಡೋದೇ ಇಲ್ಲ ಅಂತ ಗಿಲ್ಲಿನ ತೊಡೆ ಮೇಲೆ ಮಲಗಿಸ್ಕೊಂಡು ನಾಟಕ ಕೂಡ ಆಡದ್ಲು. ಆದ್ರೆ ಇವತ್ ನೋಡಿದ್ರೆ ಮತ್ತೆ ಅದೇ ರಾಗ ಅದೇ ಹಾಡು. ಪ್ರತಿದಿನ ಈ ರಿಷಾ ಗೌಡಾಳ ಜಗಳ ನೋಡಿ ಸಾಕಾಗೋಗಿದೆ. ಅದನ್ನೇ ಸುದೀಪ್ ರವರು ಕೂಡ ಮೊನ್ನೆ ಹೇಳಿದ್ರು, 12 ಸೀಸನ್ನಲ್ಲಿ ಇಷ್ಟೊಂದು ಕಿರುಚಾಟ ಚೀರಾಟ ಆಗೇ ಇರ್ಲಿಲ್ಲ, ಜನರಿಗೂ ಕೂಡ ನಿಮ್ಮ ಆಟ ನೋಡಿ ಸಾಕಾಗೋಗಿದೆ. ಇನ್ನು ರಿಷಾ ಹೊಡೆದಿದ್ದಕ್ಕೆ ಅವಳನ್ನ ಮನೆಯಿಂದ ಆಚೆ ಕಳಿಸಿಲ್ಲ. ಅದೇ ಕಳೆದ ಸೀಸನ್ನಲ್ಲಿ ರಂಜಿತ್ ರವರು ಕೇವಲ ಜಗದೀಶ್ರನ್ನು ತಳ್ಳಿದ ಒಂದೇ ಒಂದು ಕಾರಣಕ್ಕೆ ಆಚೆ ಕಳಿಸಿದ್ರು. ಆವಾಗ ಒಂದ್ ನ್ಯಾಯ, ಇವಾಗ ಒಂದ್ ನ್ಯಾಯನಾ? ಕಳೆದ ಸೀಸನ್ನಲ್ಲಿ ಮತ್ತೊಂದು ಘಟನೆಯಲ್ಲಿ ಭವ್ಯ ಗೌಡ ಕೂಡ ಹನುಮಂತನ ಮೇಲೆ ಹಲ್ಲೆ ಮಾಡ್ತಾರೆ. ಆಗ್ಲೂ ಕೂಡ ಅವರನ್ನ ಆಚೆ ಕಳಿಸಲಿಲ್ಲ. ಸುದೀಪ್ ರವರೇ ಇದಕ್ಕೆ ಬಿಗ್ ಬಾಸ್ ಮೇಲೆ ಬೇಸರ ವ್ಯಕ್ತಪಡಿಸಿದ್ರು. ಈ ಬಾರಿ ಕೂಡ ಕಿಚ್ಚ ಸುದೀಪ್ ರವರನ್ನ ಗಿಲ್ಲಿಯ ಫ್ಯಾನ್ ಪೇಜ್ಗಳು ಪ್ರಶ್ನೆ ಮಾಡ್ತಿದ್ದಾರೆ. ಏನ್ ಸರ್, ಗಿಲ್ಲಿನ ಹೊಡೆದ್ರೂ ಕೂಡ ರಿಷಾರನ್ನ ಆಚೆ ಕಳಿಸಿಲ್ಲ, ಇದು ಸರಿನಾ ಅಂತ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಾನೆ ಇದ್ದಾರೆ. ಅದಕ್ಕೆ ಸುದೀಪ್ ರವರು ಈ ರೀತಿ ಪ್ರತಿಕ್ರಿಯಿಸಿದ್ದಾರೆ.
ನನಗೆ ನಿಮ್ಮ ಕಾಳಜಿ ಮತ್ತು ಸಂಕಟ ಅರ್ಥ ಆಗ್ತಿದೆ. ನಾನು ಬಿಗ್ ಬಾಸ್ನ ನಿರೂಪಕ ಮಾತ್ರ. ಒಬ್ರನ್ನ ಆಚೆ ಕಳಿಸೋದು, ಒಳಗಡೆ ಕರ್ಕೊಳೋದು ನನ್ನ ಕೈಯಲ್ಲಿ ಇರೋದಿಲ್ಲ. ಬಿಗ್ ಬಾಸ್ಗೆ ಅದರದ್ದೇ ಆದ ರೂಲ್ಸ್ಗಳಿವೆ. ಬಿಗ್ ಬಾಸ್ ಏನ್ ನಿರ್ಧಾರ ತಗೊಳ್ತಾರೋ ಕಾದು ನೋಡೋಣ. ಮತ್ತೊಂದು ಕಡೆ ಗಿಲ್ಲಿರವರ ತಾಯಿ ಕೂಡ ಟಿವಿ ಸಂದರ್ಶನಕ್ಕೆ ಇಂಟರ್ವ್ಯೂನ ಕೊಟ್ಟಾಗ ರಿಷಾ ಗೌಡ ಗಿಲ್ಲಿನ ಹೊಡೆದಿದ್ದಕ್ಕೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಮತ್ತು ಗಿಲ್ಲಿ ನಮ್ಮ ಮನೇಲಿದ್ದಾಗ್ಲೂ ಅಷ್ಟೆ, ಎಲ್ಲರನ್ನ ತಮಾಷೆ ಮಾಡ್ತಾ ತರಲೆ ಮಾಡ್ತಿರ್ತಾನೆ. ಅದೇ ರೀತಿ ಬಿಗ್ ಬಾಸ್ನಲ್ಲೂ ಕೂಡ ಇದ್ದಾನೆ. ಆದ್ರೆ ರಿಷಾ ಅವರು ಗಿಲ್ಲಿಯನ್ನ ಹೊಡೆದಿದ್ದು ತಪ್ಪು, ಬಿಗ್ ಬಾಸ್ ಏನ್ ನಿರ್ಧಾರ ತಗೊಳ್ತಾರೋ ತೆಗೆದುಕೊಳ್ಳಲಿ ಎಂದು ಗಿಲ್ಲಿಯ ತಾಯಿ ಕೂಡ ತಿಳಿಸಿದ್ದಾರೆ. ಇನ್ನು ರಿಷಾ ಗೌಡ ಗಿಲ್ಲಿಯನ್ನ ಟಾರ್ಗೆಟ್ ಮಾಡಿದ್ದಕ್ಕೆ ಬಿಗ್ ಬಾಸ್ನ ಅನೇಕ ಸದಸ್ಯರು ರಿಷಾರನ್ನು ಮಸಿ ಬಳೆದು ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಅದರಲ್ಲೂ ಕೂಡ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿರುವಂತಹ ರಘುರವರಂತೂ ಸರಿಯಾಗಿ ಉಗ್ದಿದ್ದಾರೆ. ನಾನು ಮನೆಯಲ್ಲಿ ರಾಕ್ಷಸನಂತೆ ಇರ್ತೀನಿ, ಬಟ್ಟೆನೇ ಹಾಕೋದಿಲ್ಲ, ಹಾಗಂತ ಬಿಗ್ ಬಾಸ್ನಲ್ಲೂ ಹಾಗೆ ಇರೋದಕ್ಕೆ ಆಗೋದಿಲ್ಲ, ಇಡೀ ಕರ್ನಾಟಕ ಜನತೆ ನೋಡ್ತಿರ್ತಾರೆ ಎಂದು ಮಸಿ ಬಳೆದಿದ್ದಾರೆ. ಇನ್ನು ಗಿಲ್ಲಿ ಕೂಡ ನಿನ್ನ ಮುಖವಾಡ ಕಳಚಿ ಬಿದ್ದಿದೆ ರಿಷಾ, ಇಡೀ ಕರ್ನಾಟಕವೇ ನೋಡ್ತಿದೆ ಎಂದು ಹೇಳಿದ್ದಾನೆ. ಈ Risha Gowda national level running champion ಅಂತ ಹೇಳ್ಕೊಂಡು ಮನೆಗೆ ಬಂದ್ಲು. ಆದ್ರೆ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲೂ ಸೋತ್ಲು, ಕಬಡ್ಡಿ ಟಾಸ್ಕ್ನಲ್ಲೂ ಪಾರ್ಟಿಸಿಪೇಟೇ ಮಾಡಲಿಲ್ಲ, ಬಿಗ್ ಬಾಸ್ ಕಾಲೇಜ್ನಲ್ಲಿ ಡಾನ್ಸ್ ಕಾಂಪಿಟೇಷನ್ನಲ್ಲೂ ಸರಿಯಾಗಿ ಡಾನ್ಸ್ ಮಾಡಲಿಲ್ಲ. ಟಾಸ್ಕ್ಗಳು ಬಿಟ್ಬಿಡಿ, ಮನೆಯ ಕೆಲಸ ಯಾವುದು ಕೂಡ ಬರೋದಿಲ್ಲ, ಒಂದು ಪಾತ್ರೆ ತೊಳೆಯೋಕ್ಕೂ ಬರಲ್ಲ, ಒಂದು ಅಡಿಗೆ ಮಾಡೋಕ್ಕಂತೂ ಬರೋದೇ ಇಲ್ಲ. ಏನ್ ಕೇಳಿದ್ರೋ ನಮ್ಮ ಮನೇಲಿ ನಾನು ಯಾವುದೇ ರೀತಿಯ ಕೆಲಸ ಮಾಡ್ತಿರ್ಲಿಲ್ಲ, ಒಳ್ಳೆ ಮೈಸೂರು ಮಹಾರಾಣಿ ಅನ್ನೋ ಫೀಲ್ ತುಂಬಾನೇ ಇದೆ ಈ ರಿಷಾ ಗೌಡಗೆ. ಒಟ್ಟಲ್ಲಿ ಬಿಗ್ ಬಾಸ್ಗೆ ಬಂದ ಮೇಲೆ ಈ ರಿಷಾ ಗೌಡ ಹಾಳಾಗೋಕೆ ಅಶ್ವಿನಿ ಗೌಡನೇ ಕಾರಣ. ಹಾಳು ಮಾಡುವಷ್ಟು ದೊಡ್ಡ ಕೆಪಾಸಿಟಿ ಇದೆ ಈ ಅಶ್ವಿನಿ ಗೌಡಗೆ. ಒಂದು ಸಂದರ್ಭದಲ್ಲಿ ಅಶ್ವಿನಿ ಗೌಡ ಜೊತೆ ಕೂತ್ಕೊಂಡು ರಿಷಾ ಹೇಳ್ತಾರೆ, ಈ ಗಿಲ್ಲಿಗೆ ಜನ ಬೆಂಬಲ ಹೊರಗಡೆ ತುಂಬಾನೇ ಇದೆ, ಆದ್ರೆ ಇವನು ಕಪ್ ಒಡೆಯೋಕೆ ಸಾಧ್ಯನೇ ಇಲ್ಲ, ಅದು ಅವನ ಹಣೆಲೇ ಬರ್ದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಈ ಬಾರಿಯ ಕಪ್ ಒಡೆಯೋದೆ ಗಿಲ್ಲಿ ಅಂತ ಜನ ಇವಳಿಗೆ ತೋರ್ಸೇ ತೋರಿಸ್ತಾರೆ. ನಿಮ್ಗೇನನ್ನಿಸ್ತು? ಈ ರಿಷಾ ಗೌಡನ ಅಶ್ವಿನಿ ಗೌಡರವರು ಮ್ಯಾನಿಪುಲೇಟ್ ಮಾಡಿದ್ದಾರಾ, ಅಥವಾ ಈ ರಿಷಾ ಗೌಡಳ ಅಸಲಿ ಮುಖವಾಡ ಈಗ ಕಳಚಿ ಬಿದ್ದಿದ್ಯಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.